Welcome back to my channel Door to Nature Food and More. ಇವತ್ತಿನ ದಿನ ನಾನು ಮಾಧ್ವ ಬ್ರಾಹ್ಮಣರ ಶೈಲಿಯಲ್ಲಿ ಮೆಂತ್ಯದ ಹಿಟ್ಟು ಹೇಗೆ ಮಾಡ್ತಾರೆ ಅನ್ನೋದು ತೋರಿಸ್ತಾ ಇದ್ದೀನಿ. ನೋಡಿ, ಈ ಮೆಂತ್ಯದ ಹಿಟ್ಟಿಗೆ ಈ ಒಂದು ಗ್ಲಾಸ್ಲೆ 4 ಗ್ಲಾಸು ಕಡಲೆಬೇಳೆ ತೊಗೊಂಡಿದ್ದೀನಿ. ಆಮೇಲೆ ಒಂದು ಗ್ಲಾಸ್ನಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. 1/3ನಷ್ಟು ಇದು ತೊಗರಿಬೇಳೆ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಇದರ ಅರ್ಧದಷ್ಟು ಇದು ಹವಿದ ತೊಗೊಂಡಿದ್ದೀನಿ. ಆಮೇಲೆ ಅರ್ಧಕ್ಕಿಂತ ಸ್ವಲ್ಪ ಹೆಚ್ಚು ಜೀರಿಗೆ ತೊಗೊಂಡಿದ್ದೀನಿ. ಆಮೇಲೆ ಒಂದು 2 ಸ್ಪೂನಷ್ಟು ಅಕ್ಕಿ, ಒಂದು 2 ಸ್ಪೂನಷ್ಟು ಗೋಧಿ. ಇಷ್ಟು ತೊಗೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ನೋಡಿ ಈ ರೀತಿ ಹುರಿಬೇಕು. ಇದನ್ನು ಹುರಿದು ಇದನ್ನೇನು ಮಾಡಬೇಕು, ಅರ್ಶಿನ ಕೊಂಬನ್ನು ಹುರ್ಕೊಂಡಿದ್ದೀನಿ. ಆಮೇಲೆ ಒಂದು ಡ್ರಾಪ್ ಎಣ್ಣೆಯಲ್ಲಿ ಒಂದು 7-8 ಮೆಂತ್ಯಕಾಳು ಮತ್ತೊಂದು ಸ್ವಲ್ಪ ಹಾಲಿಂಗು ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದನ್ನು ತಣ್ಣಗಾಗಬೇಕು. ಆಮೇಲೆ ನೋಡಿ, ಅವೆಲ್ಲ ಕಾಳುಗಳು ಏನು ಹುರಿದದ್ದು ಆರಿದವು. ಆರಿದ ತಕ್ಷಣ ನಾನು ಏನು ಮಾಡಿದೆ, ಮಿಕ್ಸರ್ಗೆ ಹಾಕಿದ್ದೀನಿ. ಈ ಮೆಂತ್ಯದಿಟ್ಟು ರೆಡಿಯಾಗಿದೆ, ಒಳ್ಳೆ ಘಮ ಬರ್ತಾಯಿದೆ. ಇದನ್ನೊಂದು ಗಾಜಿನ ಭರಣಿಯಲ್ಲಿ ಒಂದು ಸ್ವಲ್ಪ ಇದು ಆರಿಂದ ಒತ್ತಿ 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 ತುಂಬಿಡಬೇಕು. ಒಂದು 2-3 ದಿನ ಆದಿಂದ ಇದನ್ನು ಉಪಯೋಗ ಮಾಡಬೇಕು. ಒಳ್ಳೆ ಘಮದಿಂದ ಕೂಡಿದ ಒಂದು ಮೆಂತ್ಯದ ಹಿಟ್ಟು ರೆಡಿಯಾಗಿರ್ತದೆ. ನೀವು ಒಂದು ಸಲ ಇದನ್ನು ಮೆಂತ್ಯದ ಹಿಟ್ಟು ಮಾಡಿ ಇಟ್ಕೋರಿ, ಭಾಳಕ್ಕೆ ಇದು ಉಪಯೋಗ ಆಗ್ತದೆ. ಅದೇ ಹೇಳಿದ್ನಲ್ಲ, ಅವಲಕ್ಕಿ ಹಚ್ಚೋ ಮುಂದೆ, ಅವಲಕ್ಕಿ ಒಗ್ಗರಣೆ ಹಾಕೋ ಮುಂದೆ, ಈ ಚುನ್ಮುರಿಗೆ ಎಲ್ಲದಕ್ಕೂ ಹಾಕ್ತೀವಿ ನಾವು. ನಮ್ಮ ಮತ್ತು ಊಟ ಮಾಡೋಕ್ಕಿಂತ ಊಟಕ್ಕೆ ಕೂತಿರ್ತೀವಲ್ಲ, ಆವಾಗ ಬಿಸಿ ಅನ್ನದ ಮೇಲೆ ಮೆಂತ್ಯದ ಹಿಟ್ಟು, ತುಪ್ಪ, ನಿಂಬೆಹಣ್ಣು ಹಿಂಡ್ಕೊಂಡು ತಿಂದರೆ ಅದು ಒಳ್ಳೆಯ ರುಚಿ ಕೊಡ್ತದೆ. ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. Thank you very much for watching my channel. Thank you.